ಬಾಡಿ ಮಕ್ಕಳ ಕುಡಿದ್ಬಿಟ್ಟು ಮಾತ್ರ ಇಟ್ಕೋಯ್ತಾರ. I oats packet ಇಲ್ಲೇ ಮೌಟ್ ಹೊಂಟದ. ಹಾ ಹೇ
ಯೋ ಮಯಪ್ಪ, ನಮ್ಮ ಅಟ್ಟಿ ಗಂಟೆ ಗೂಡ್ಸಪ್ಪ.
ಆ ಇರವ ಬತ್ತೀವ್ನಿ ಬತ್ತೀವ್ನಿ.
ಅದೇನ್ ಮೊನ್ನೆ ಬದ್ಲು ತೊಳಿತೀನಿ ಅನ್ಬಿಟ್ಟು ಹಂಗೆ ಹೊಂಟೋಗಿದ್ಯಲ್ಲ, ಬದ್ಲು ಯಾಕೆ ತೊಳ್ದಾರು ಅಂತ?
ಆ ಅರ್ಧ ಹೆಚ್ಚ ಅರ್ಧ ಹೆಚ್ಚಾಗ್ಬಿಟ್ಟಿತ್ತು ಕಣ, ಅದ್ಕೊಂಟೋದೆ. ಅಯ್ಯೋ ಎಲ್ಲಾ ಕೂಗೋರಿ ಆಗೋದ್ರು. ಏನ್ ಕರ್ಮ ರೀ ಇವತ್ತು ಕಲಿಗಾಲದಾಗ. ಎಂಗೇಜ್ಮೆಂಟು ಮಾಡೋದು ಬೇಡ, ಮದುವೆ ಮಾಡೋದು ಬೇಡ, ಕಣ್ ಕಣ್ ಬಿಟ್ರೇ ಮಕ್ಕಳಾಗೋದವಂತೆ, ಅಡ್ಡಡ್ಡ ಸುಳ್ದಾರ್ದ್ರೆ ಮಕ್ಕಳಾಗೋದವಂತೆ. ಅಲ್ಲ ನನ್ಗಾಚಾರ ನೋಡಿ ಎಲ್ಲಾನೂ ಮಾಡ್ಕಂತು ದೇವಸ್ಥಾನದವು ಮದುವೆ ಹಾಕಂತು ಕಣ್ಕಂಡವ್ರ ಕಾಲ್ಗೆಲ್ಲ ಬಿದ್ದಿ ಈ ಬೋಟಿ ಕೂಸು ಹೆಂಗ್ ಬತ್ತು ಹಂಗೆ ನಿಂತದಲ್ಲ. ಹ ಏನಿರ್ಬೈದು, ಏನೋ ಎಡವಟ್ಟಾಗದೆ. ಹ ನನಗನ್ನಿಸ್ತದೆ ನಾನು ಮೂಡ್ ಸೀಮೆ ಚರಕ ಹೆಣ್ಗೋದ್ದೆ ತಪ್ಪಾಗೋಯ್ತೇನೋ ಅಂತ. ಹ ಹೇಳಿ ಕೂಡವಳಿ ಮಾಡ್ಕಮ್ಮ ಅಂದ್ರೆ ಈ ಬೋಟಿ ಹೆಣ್ಣಿಗೆ ಬಾಯಿ ಕೊಡಕ್ಕಾಯ್ತದೆ. ಹಾ ನನ್ನ ಎತ್ತೆತ್ತು ಒಗಿತ ಬಿದ್ದವಳೆ, ಒಳ್ಳೆ ಕರ್ಮ ಆಗೋಯ್ತಲ್ಲ, ಏನ್ ಮಾಡೋದು? ಆದ ಆಗೋಲಿ ನಾನು ನೋಡು ಗಂಟ ನೋಡ್ತಾವನಿ. ನಮ್ಮ ಮತ್ ಬೊಡ್ಡಿ ಸರಿ ಇಲ್ಲ ಕಣಯ್ಯ, ಚಾಡಿ ಏಳು ಏಳು ಕಳಿಸ್ತಾ ಬಿದ್ದವಳೆ. ಹೇಳಿ ಅದೇನಾರು ಹೇಳೋಳು ಹೇಳಿ ಹೇಳಿ. ಇವತ್ತೆರಡರಾಗ ಒಂದು ತೀರ್ಮಾನ ಆಗ್ಬೇಕು, ಇಲ್ಲ ಅವ ಅಟ್ಟಿಲಿರ್ಬೇಕು, ಇಲ್ಲ ಅವ ರೋವರ್ ರೆಡ್ಡಿ ಸರ್ಕೋಬೇಕು. ಹೇಳಿ ಬರ್ಲಿ ಇವತ್ತು. ಹ್ಮ್
ಅಲ್ಲ, ಎಂತ ಅಡ್ಕಸ್ಬಿ ನನ್ ಮನುಷ್ಯ ಇದೆಯಾ ನೀನು ಅಂತ? ಸ್ವಲ್ಪನಾದ್ರೂ ಭಗವಂತ ನಿನ್ಗೆ ಈಟಾದ್ರೂ ಕೊಟ್ಟಿದಾನ ಇಲ್ವಾ ಅಂತ?
ಇದೇನಮ್ಮೆ ಗಂಡಳ್ನೆ ಕೆಡಿಕೋರಂಗ್ ಬರ್ತಿದೆ.
ಏನು
ಹಾ ವಾ ಚಂದಾಗೈತಿ ಈಗ. ಏನಮ್ಮಿ ಹಂಗ ಅನ್ಸ್ಕತ್ತಿದಿಲ್ಲ ಏನು ಅಂತ?
ಏನು ಅಂತ?
ಆ
ಆ ಸ್ವಲ್ಪನಾದ್ರೂ ಬುದ್ಧಿ ಏನಾದ್ರೂ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಭಗವಂತ ನಿನ್ ಕೊಟ್ಟವನ ಇಲ್ವಂತ?
ಆ ಏನ್ ಮಾಡಿ ನಾನು ಅಂತ?
ನಾನು ಅದನ್ನೇ ತಾನೇ ಕೇಳ್ತಾ ಇರೋದು.
ಅದ್ಯಾಕ ಅಯ್ಯ ಇದ್ಯಾಕೆ
ಮಾಡು ಮಾ ಹತ್ರ ಬಂದ್ರು ಸಾಕು ಹಿಂಗೆ ಒದ್ರಕೊಂಡ್ ಒದ್ರಕೊಂಡ್ ಹೋಯ್ತೀಯ.
ಮೂಗ
ಮಾಡೋದನ್ನ ನೆಟ್ಟಗ್ ಮಾಡಿದಿದ್ರೆ ನಾನ್ ಯಾಕೆ ಹಿಂಗಿರ್ತಿದ್ದೆ?
ಅಲ್ಯಾಕಂ ಕೊಟ್ಟಿ ಕುಸೆ ಉಣ್ಣನ್ ತೋಟಿ ಓರಿ ಹಂಗೆ ಮ್ಯಾಲ್ ಬಿದ್ದು ನಾ ಏನೋ ಮಾಡೋಣ ಸರೋಯ್ತು ಇವಾಗ. ಹೇ ಮಾಡಿದೆ ಏನ್ ಕಡಿಮೆ ಮಾಡಿದನು, ಏನ್ ಕಡಿಮೆ ಮಾಡಿದನು? ಏ ಸಿದ್ದರಾಮಣ್ಣ ಯಾವತ್ ಮ್ಯಾಕ್ ಹತ್ಗನ್ನ ಆವತ್ತೇ ನಾವೆಲ್ಲ ಮೂಲೆ ಸೇರ್ಕಂತ.
ನೋಡು, ನೀನು ಚೀಟಿ ಸೀರೆ ಉಟ್ಕತಿದ್ದೆ, ಈಗ ರೇಷ್ಮೆ ಸೀರೆ ತಕೊಂಗ ಆಗೋದು ಆಯ್ತಲ್ವೇ? ನಾನು ಬಾಡು, ಕೋಳಿ, ಮೀನು, ಮೊಟ್ಟೆ ಎಲ್ಲನೂ ನೀ ತಿನ್ಕಂದೆ, ಅಡಿ ಸಾರ ನನಗ್ ಬಿಟ್ಟೆ. ಆಯ್ತೆ?
ಏನೋ ನನ್ ಗಂಡಂಗೆ ಬಾಯಲ್ಲಿ ಮುಳ್ಳು ಸಿಗಾಕೊಂಬಿಟ್ಟದು ಗಂಟ್ಲಲ್ಲಿ ಅಂತ ಅಂದ್ಬಿಟ್ಟು ನಾ ಮೀನೆಲ್ಲ ನಾ ತಿನ್ಕೊಂಡು ಆಡಿಯೋ ಸಾರ್ಬಿಟ್ನಪ್ಪ.
ಹಾಕ್ತೀನಿ ನೋಡು ಬಡ್ಡಿ ಕೂಸ. ನಾನೇನೋ ಈಗ ಎತ್ತಾಳೇನೋ ಈಗ ಎತ್ತಾಳೇನೋ ಈಗ ಎತ್ತಾಳೇನೋ ಅಂದ್ಬಿಟ್ಟು ಸೊಸೈಟಿ ಅಕ್ಕಿ ಅನ್ನುವ ನಾ ಉಂಡಿ, ಸಣ್ಣಕ್ಕಿ ಅನ್ನುವ ನಿನ್ಗುಟ್ಟಿ. ನೋಡು, ತಿಂದು ತಿಂದು ಹೆಂಗಿದೆ ಕಲ್ ಕಲ್ ತಿಂಡಿ ತಿಂದು ತಿಂದು. ನಾನು ಬಳ್ಳಾರಿ ಅವಳು ಕಬ್ಬು ಕಡೆಂಗೆ ನಾತಾಡ್ಕ ನಿಂತವನು. ಆ ಏನಮ್ಮಿ ಕಡಿಮೆ ಮಾಡಿದ ನೀನು? ಆ ಈಗಲೂ ಮೂರಾಳು ಕೆಡಿಗೆ ಒಡೆಯಂಗಿದ ನೀ. ಏನ್ ಕಡಿಮೆ ಮಾಡಿದನು? ನಿಮ್ಮ ಅವ್ವ ಅಂತಾರಲ್ಲ ಬೊಡ್ಡಿ, ನಾನು ಹೆಣ್ಣು ಕಂಗೆಟ್ಟೋಗದ, ನಾನು ಹೆಣ್ಣು ಕಂಗೊಟ್ಟ ನಾನು ಹೆಣ್ಣು ಕಂಗೆಟ್ಟೋಗದೆ ಅಂತ.
ಏನು ನಮ್ಮವ್ವನ್
ಏನ್ ಕಂಗೆಟ್ಟಿದೆ ನೀನು?
ಇನ್ನೇನು ಮತ್ತೆ? ನಮ್ಮ ಅವ್ವನ್ ಮನೇಲಿದ್ದಾಗ ನಾನು ಎಪ್ಪತ್ತೈದು ಕೆಜಿ ಇದ್ದೆ. ಅದ್ ಯಾವಾಗ ನೀನ್ ಅಟ್ಟಿಗೆ ಬಂದು ಸೇರ್ಕೊಂಡ ಅರವತ್ತೈದು ಕೆಜಿಗೆ ಇಳ್ದೋಗಿದ್ದೀನಿ ಗೊತ್ತಾ?
ಹಾ ಆ ಸದ್ಯ ಸುಮ್ಮೀರು ಈಗಲೇ ಕೆಡಿಕೊಂಗಾಡ್ತಿದ್ಯಾ, ಇನ್ನು ಎಪ್ಪತ್ತೈದು ಇದ್ರೆ ಅಷ್ಟೇ ಮೊಕ್ಕ ಮುಡಿಯೆಲ್ಲ ಉದ್ಯೋಗ ನಾವು. ಅಲ್ಲ ಕಡಿಮೆ ಏನ್ ಕಡಿಮೆ ಮಾಡಿದೆ ನಿಮಗೆ?
ಏನ್ ಜಾಸ್ತಿ ಮಾಡಿದ್ಯಾ ಹೇಳು?
ಕೈ ಗೊತ್ತು ಆಯ್ತು ತಾನೆ.
ಆ ಮತ್ತೆ ನನ್ಗೆ ನಂಗೆ ಊರಲ್ಲೆಲ್ಲ
ಹ್ಮ್ ನಿಂಗ ವಾವ್ ಏನಂದರು?
ನಿಂಗೆ ಮಕ್ಳಾಗಿಲ್ಲ, ನಿನ್ಗೆ ನಿನ್ ಗಂಡನ್ ತವ ಮ್ಯಾಟ್ರಿಲ್ಲ, ಓಸಿ
ಹ್ಮ್ ಹಾ
ಓಸಿ ಡಾಕ್ಟ್ರ್ ಹತ್ರ ಕರ್ಕೊಂಡೋಗಿ ಆ ತೋರ್ಸು ನಿನ್ ಗಂಡಂದ ಅಂತ ಹೇಳ್ತಾವ್ರೆ.
ಹಾ ಹಾ ಸರಿಯಾಗಿ ಹೇಳೋರಲ್ಲ ಮೇ. ಮ್ಯಾಟ್ರು ಇಲ್ಲ ಮೋಟ್ರು ಇಲ್ಲ, ಮಾತಾಡ್ತಾವ ಜಮೀನಿಲ್ಲ ಮೋಟ್ರ್ ಮಾಡಿಕಕ್ಕ ಅಯ್ಯ ಬಡಿದೆ. ಏ ಹೊಟ್ಟೆ ಕಿಚ್ಚಿಗೆ ಹಂಗೆ ಹೇಳ್ತಾವ್ರೆ. ಸರಿ ಕಣಮೆ, ನನ್ ಮೇಲೆ ಯಾಕೆ ಅನ್ನೇ ಅಡೆ ನೀನು? ಈ ಹಾಳಾದ ವೆಹಿಕಲ್ ಸಲುವಾಗಿ ಏನೇನ್ ಮಾಡಿಲ್ಲ ನಾನು.
ಏನ್ ಮಾಡ್ಬಿಟ್ಟಿದ್ಯಾ?
ಅಯ್ಯೋ ಅದು ಹೇಳಿದ್ರೆ ನನಗೆ ಜಾರ್ ಬರೋದಿಲ್ಲ, ನಿನಗೂ ಜಾರ್ ಬರ್ತವೆ.
ನನಗೆ ಬಂದ್ರು ಪರವಾಗಿಲ್ಲ, ಅದೇನೇನ್ ಮಾಡಿದ್ಯಾ ಇವತ್ತು ನನ್ಗೆ ಗೊತ್ತಾಗಬೇಕು, ಹೇಳು.
ಹೇಳ್ನಮ್ಮಿ ಹೇಳ್ನೆ, ಹೀರೆಕಾಯಿ ತಿನ್ನಿಸ್ತೆ, ಗೋರಿಕಾಯಿ ತಿನ್ನಿಸ್ತೆ, ಬೆಂಡೆಕಾಯಿ ತಿನ್ನಿಸ್ತೆ, ಗೊಂಡೆಕಾಯಿ ತಿನ್ನಿಸ್ತೆ, ಕಾಲ್ ಸೀಟು ಗೋಣಿ ಚೀಲ ಕುಟ್ಟಿ ಕುಟ್ಟಿ ಕುಡಿಸ್ತೆ, ಆ ತಡ ಹೊಡಿಸ್ಕೊ ಅಂದೆ, ತಾತಿ ಕಟ್ಸ್ಕೊ ಅಂದೆ, ಮೊಕಣ ಮನಿಕ ಹೊಡಿಸ್ಕೊ ಅಂದೆ, ಅಂತರ ಮನಿಕ ಹೊಡಿಸ್ಕೊ ಅಂದೆ.
ಹ್ಮ್ ಏ ಏನ?
ತಡುವ ಹಾ ಅವ್ಳು ಯಾರೋ ಎಣ್ಣೆಗೆ ಸುತ್ತ ಕರ್ಕೋಗಿ ಮುನೇಶ್ವರ್ ಬೋತಾನೆ ಅಂತ ನನ್ನ ಬಿಟ್ಬಿಟ್ಟು ಆಚೆ ಕಿಲಿ ಕಿಲಿ ನೆಗ್ತಾ ಕೂತಿದ್ಯೆ. ನನಗೆ ಜೀವ ಹೋಯ್ತಾ ಬಿದ್ದದೆ. ಆ ಸುಮಾರ್ದಯ ಸುಮಾರ್ದಯ ನೀನು ಸುಮಾಳವ?
ಹೌದೌದೌದು, ನುಗ್ಗೆಕಾಯಿ ಮಾಡತ್ತೆ, ಹೀರೆಕಾಯಿ ಮಾಡತ್ತೆ, ಸೋರೆಕಾಯಿ ಮಾಡತ್ತೆ, ಎಲ್ಲಾನು ಚೆನ್ನಾಗಿ ಇಲಾತಿ ರಸ ತಿನ್ನಂಗ್ ತಿಂದ್ಬಿಟ್ಟು ಇನ್ನೇನ್ ಸುರು ಹಚ್ಕೋಬೇಕು ಅನ್ನೋ ಟೈಮ್ನಾಗೆ
ಹಾ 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 ಮನೆಗೆ ಹೋಗ್ತೀನಿ.
ಅದು ಹೆಂಗ್ ಮಲಿಕತಿಯ? ಗೋಡೆ ಕಡೆ ಮಕ ಹಾಕೊಂಡು ಗೊರ್ರ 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 ಅನ್ಕೊಂಡು ಇಲಾಖೆ ಮಲಿಕಳದ್ ಮಲಿಕತಿಯ, ಇನ್ನೆಲ್ಲಿಂದ ಅದಾವು ಮಕ್ಳು ಅಂತ?
ಅಂದ್ರೆ ನೀನ್ ಪದ್ಮಾವತಿ ಕಟ್ಕೊ ಬಂದ್ರಿ ಅಂತ ನಾನು ಮನಿಕರೆ ಮಾಡುವಮ್ಮೆ ಚಂದ ಆಯ್ತು ಈಗ. ವಾ ಒಳ್ಳೆ ಕತೆ ಆಯ್ತು.
ಅಯ್ಯೋ ಮಲಿಕಳೋ ಮಾರಯ್ಯ, ನಿನ್ ಯಾರ್ ಮಲಿಕ ಬೇಡ ಅಂದ್ರು? ನಾನು ಹೊಟ್ಟೆಗೆ ಒಂದನ್ನ ಇಟ್ಬಿಟ್ಟು ಆಮೇಲೆ ಮಲಿಕ, ನಿನ್ ಯಾರ್ ಕೇಳಕ್ ಬರ್ತಿದ್ದಾರೋ?
ಓ ಹಂಗಾರೆ ಗೋಡದ ಎಡವಟ್ಟಿರ್ಬೇಕು. ಓ ಮೈ ಬಿಡು. ಅಲ್ಲ ಅಷ್ಟಿನಿಂದ ಒಂದ್ ದಿವ್ಸ ಹಿಂಗೆ ಹೇಳಲೇ ಇಲ್ವಲ್ಲ ನೀನು. ಸರಿ, ಇನ್ ಮುಂದಕ್ಕೆ
ಎಷ್ಟ್ ಸತಿ ಅಂತ ಹೇಳ್ಕೊಳ್ಳನೆ, ಮಾತೆತ್ತಿದ್ರೆ ಅತ್ತ ಕಡೆ ತಿರ್ಕೊಂಡು ನಿಂಗಿ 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 ಅಂತ ಕನ್ವರ್ಸ್ತಾ ಇರ್ತೀಯ. ಅದ್ ಯಾವ ನನ್ ಸೌತಿನ್ ಮಾಡ್ಕೊಂಡಿದ್ದೋ ಏನೋ.
ನಿಂಗೆ ಅಯ್ಯೋ ನೋಡ್ದಿ ಕಿತ್ತೋಯ್ತು ಕಣ್ ಬಾ.
ಹಾ ಹಾ
ಈಗ ಪೂರ್ವಚರ್ ಮನಿಕದ ಬಿಟ್ಬಿಡ್ತೀನಿ.
ನನಗ್ ಗೊತ್ತು, ಎಲ್ಲ ನೀರು ಅಲ್ಲೇ ಬಿಟ್ಬಿಟ್ಟು ಇಲ್ಲಿ ಖಾಲಿ ಬೋರ್ವೆಲ್ ತಂದು ಬಿಟ್ರೆ ಇನ್ನೆಲ್ಲ ಬಂದದು
ಹಾ ಅಯ್ಯ ಒಳ್ಳೆ ಕತೆ ಆಯ್ತಲ್ಲ ಇದೆ. ಬಳ್ಳಾರಿ ಧಾರವಾಡ ಏಮಿ, ಮಂಡ್ಯ ಜಿಲ್ಲೆ ಮದ್ದೂರು ಎಲ್ಲಾರ ಬರ್ತದ ಸುಮ್ಕಿರು. ಈಗ ಆಯ್ತು. ನನಗನ್ಸುತ್ತೆ ಆಚರಿ ತೊರೆ ತಂಪು, ಈಚರಿ ಕನ್ನಂಬಾಡಿ ನೀರು ಈಚರು ತಂಪು, ಮದ್ದೂರು ಸುತ್ತ ಕುಳಿಲದೆ ಕಾವು ಕಮ್ಮಿ ಏನು ಅಂತ.
ಏನು? ಹಾ ಹಾ ಹಾ
ಆ ವೈದ್ಯನಾಥೇಶ್ವರ ಅಂತವೋ ಹರಿತದೆ ಬಿದ್ದು.
ಹಾ
ಈಗಿಲ್ಲ, ಮುಂದಕ್ಕೆ ಏನಾರ ಆದೇನೋ. ಆ ನೋಡುಮ.
ಮತ್ತೆ ನಿನಗೆ ಕಾವು ಏರ್ಬೇಕು ಅಂದ್ರೆ ಏನ್ ಮಾಡ್ಬೇಕು ನಾವು?
ಅಯ್ಯ ಬಿಡೋದಾಗುದಿಲ್ಲ. ಆ ನಾವು ಅನ್ಕಂದಂಗ ಅದ್ದ
ಈಗ ನಂಗೆ ಗೊತ್ತಿಲ್ಲ ಅದೆಲ್ಲ ನನ್ಗೀಗ.
ನೀ ಚಂಡಿ ಹಿಡ್ಕೊಬೇಡ ಕಣ್ಮೆ. ಐನು ಐಕ್ಲೇನು ಜೋಬಲ್ಲಿಂದ ತೆಗೆದುಕೊಟ್ಬಿಡು ಕೈಕ್ಲ. ಚೆನ್ನಾಗಿ ಹೇಳ್ತಾಳೆ ಇವಳು. ಒಂದ್ ಕೆಲಸ ಮಾಡು, ಈಗ ಅನುಭವಿಸಿರೋದೇ ಸಾಕು, ಜಾಗ ಬದಲಾವಣೆ ಮಾಡುಮ.
ಏನು? ಹ್ಮ್ ಹ್ಮ್
ಈ ಕುಂದೂರು ಸಿರ್ಮಳ್ಳಿ ಚರಿ ಸ್ವಲ್ಪ ನೀರು ಕಮ್ಮಿ.
ಹ್ಮ್
ಈ ಕುಂದೂರು ಸಿರ್ಮಳ್ಳಿ ಕ್ಯಾತ್ನಳ್ಳಿ ಚರಿ ಒಂದ್ ಆರು ತಿಂಗಳು ನಿನ್ ಭಗವಂತ ಒಳ್ಳೇದ್ ಮಾಡೋ ಗಂಟ ಅತ್ತಕಾರ ಹೋಗಿದ್ ಬಂದ್ಬಿಡುಮೆ.
ಹ್ಮ್ ಹ್ಮ್ ಅದೇನೋ ಅತ್ತಗೆ ಚಿರತೆ ಕಾಟ ಅಂತ ಹೇಳ್ತಾವ್ರಲ್ಲ, ಆಮೇಲೆ ನಿಂದ ಏನಾದ್ರು ಹಿಡ್ಗಿಡ್ಕೊಬಿಟ್ರದು
ಹೇ ಓಲಿ ಬಿಡು, ನಾನ್ ಮೂಸ್ಬಿಟ್ರು ಬಿಟ್ಬಿಡುತ್ತೆ. ಯಾಕೆ ಹೇಳು?
ಯಾಕೆ?
ಮಾಂಸಿಲ್ವಲ್ಲ. ಕಚ್ಲಿ ಬಡ್ಡಿ ಒಂದು ನಿನ್ನ ಕಚ್ಕಂಡ್ ಕಚ್ಕಂಡ್ ತಿನ್ಲಿ ಕಮ್ಮಿ. ನನ್ನ ಹೊಟ್ಟೆ ಉರಿಸಿ ನಾ ಪಟ್ಟೆ ಬೇಯಿಸಿದ್ದೆ, ನಿನ್ನ ಕಚ್ಕಂಡ್ ಕಚ್ಕಂಡ್ ತಿನ್ಲಿ ಬಡಿಗಣ ಅಂತ
ನನಗ್ ಗೊತ್ತು, ಇಲ್ಲಿಂದ ಅಲ್ಲಿಗೆ ನನ್ನನ್ನ ಸಾಯ್ಸಕ್ಕೆ ತಾನೇ ಕರ್ಕೊಂಡು ಹೋಯ್ತಾ ಇದೀಯಾ?
ಸುಮ್ಮನಂದಿಕ ಬಾಬಂಗಾರ ಹಂಗನು ಕಾದ್ದೆ.
ಹ್ಮ್ ಹ್ಮ್
ಈಗಿನ ಕಾಲದಲ್ಲಿ ಅದೆಂತೆಂಥದ್ದು ಹೆಚ್ಚಾಗಿ ಓದಿರೋಗೆ ಹೆಣ್ಣು ಕೊಡ್ತಾರೋ ಅಂತ ನೀನು ಬಿಟ್ಬಿಟ್ಟು ನಾ ಯಾವ ದೇಶ ಅಲ್ಲಿನ ಸಾಯ್ಲಿ ಬಾಳಿ ನೀನೇ ಬಲೆ ಹೊಡಿಬೇಕನ. ಆಯ್ತು ಕಮ್ಮಿ. ಹ್ಮ್
ಮತ್ತೆ ಈಗ ಅಲ್ಲಿಗೆಲ್ಲೋ ಕರ್ಕೊಂಡು ಹೋಯ್ತೀನಿ ಅಂತ ಹೇಳ್ತಾ ಇದೆಯಲ್ಲ, ಇದಾದ್ರೆ ನಮಗೆ ಗೊತ್ತಿರೋ ಊರು, ಅಷ್ಟು ವರ್ಷದಿಂದ ಇದೀವಿ. ಅದೆಲ್ಲೋ ಕಾಣ್ದೇ ಇರೋ ಊರಿಗೆ ಹೋಗ್ಬಿಟ್ಟು ಅದ್ ಹೆಂಗೆ ಕ್ಯಾಮೆ ಮಾಡೋದು ಅಂತ?
ಹ್ಮ್ <laughs> ನಾವು ಓದಿರು ಡಿಗ್ರಿಗೆ ಅರ್ಜಿ ಹಾಕ್ಬೇಕೆ, ಕೆಲ್ಸಕ್ಕೆ ಅರ್ಜಿ ಹಾಕ್ಬೇಕೆ, ಲಂಚ ಕೊಡ್ಬೇಕೆ, ಯಾರಿಗೂ ನಮಸ್ಕಾರ ಹೊಡೆಯಂಗೂ ಇಲ್ಲ.
ಇಲ್ಲ ಇಲ್ಲ ಇಲ್ಲ. ಹಾ ಹಾ
ಪರ್ಕೆ ಬಕೀಟು, ದೊಡ್ಡ ಸೂಜಿ ಒಂದು, ಸಣ್ಣ ಸೂಜಿ ಒಂದು, ಜೊತೆಗೆ ನಿನ್ ಬಾಯಿ. ಎಂತ ಗಂಡ ಹಾಳು ಬಂದ್ರು ಮಂಕ್ ಮಾಡ್ಬಿಡ್ತೀಯಲ್ಲ, ಅದೊಂದಿದ್ರು ಸಾಕು. ಆಯ್ತೆ, ಯಾವ್ದಾರ ಒಂದು ದೊಡ್ಡ ಮರ ನೋಡಮ್ಮ, ಒಂದ್ ಸಡ್ಡು ಹಾಕಮ್ಮ, ಆ ಸಡ್ಡು ಕೆಳಗೆ ನಾ ಉತ್ತೀನಿ, ನೀ ಚುಚ್ಚು ನಡಿ.
ಹಾ ಹಾ ಏನ್ ಉಜ್ಜುತ್ತೀಯ, ನಾನ್ ಏನ್ ಚುಚ್ಚಬೇಕು?
ಏ ಬೂಟಿಸ್ ಮಾಡ್ತಲ್ಲ ಬೂಟಿಸು, ಅದಕ್ಕೆ ಪಾಲಿಸ ನೀವು ಉಜ್ಜು.
ಓ ಹಾ
ಮೋಟು ಮುಂಡು ನಾ ಚುಚ್ಕೋತೀನಿ.
ಹಾ ಚಪ್ಲಿಯ.
ಆ ಚಪ್ಪಲಿಯ ಚಪ್ಪಲಿಯ ನೋಡುಮ, ಕುಂದೂರು ಸಿರಿಮಳ್ಳಿ ಚರ್ಕೆ ಸುಮಾರು ಜನಕ್ಕೆ ಒಳ್ಳೇದಾಗಿದ್ದಂತೆ, ಒಳ್ಳೇದಾಯ್ತದೆ.
ಹ್ಮ್ ಹ್ಮ್
ಆಗ್ಲಿಲ್ಲ ಅಂದ್ರೆ ನೀವು ಹೋಗ್ಬಿಟ್ಟಿಗೆ ಹೇಳ್ಕೊಡ್ತೀನಿ ನಾನು.
ಏನಂತ ಏನಂತ?
ಆ ಸೋಗ್ಲೋದು ಕಳ್ಸು ನಿನಗೆ ಅಂತ. ಬೊಮ್ಮೆ ಬೊಮ್ಮೆ
ಯಾವ ನೋಡಿದ್ರು ಹಿಂಗೆ ಮಾಡ.
ನಾಚಿಕೆ ಬೇಡ ಬೊಮ್ಮೆ. ಏ ಸಾಂಗಿಲ್ಲ ನನ್ಗೆ ಈಚಿನ.
ಆಗ್ಲೇ ಆಫೀಸ್ ಕೊಟ್ಬಿಟ್ರಾ? ಊಟ ಮಾಡಿ ಇನ್ನು ತಾಂಬೂಲ ಕೂಡ ಹಾಕೊಂಡಿಲ್ಲ. ಹೀಗೆ ಹಗ್ಲು ರಾತ್ರಿ ಅಂದೆ ಕಷ್ಟಪಟ್ಟು ದುಡಿತಾ ಇದ್ರೆ ನಿಮ್ಮ ಆರೋಗ್ಯದ ಗತಿ ಏನಾಗ್ಬೇಕು? ಸ್ವಲ್ಪ ಪ್ರಕೃತಿ ಕಡೆ ಗಮನ ಕೊಡಿ.
ಛಾಯಾ, ಕೇವಲ ಯಾವಾಗಲೂ ಪ್ರಕೃತಿ ಕಡೆಗೆ ಗಮನ ಕೊಡ್ತಾ ಕೂತ್ರೆ ಆಫೀಸ್ ಕೆಲಸ ಮುಗಿಯಿದೆ ಇವಾಗ. ಅದು ಅಲ್ಲದೆ ಈ ದಿನ ತಿಂಗಳ ಕೊನೆ ದಿನ, ಎಲ್ಲ ರಿಜಿಸ್ಟರ್ಗಳನ್ನು ಸರಿಪಡಿಸ್ಬೇಕು, ನೌಕರರ ಬಿಲ್ ಕೂಡ ತಯಾರಿಸ್ಬೇಕು. ಇಷ್ಟೆಲ್ಲ ಕೆಲಸ ಇರುವಾಗ ಆಫೀಸ್ಗೆ ಅರ್ಧ ಗಂಟೆ ಬೇಗ ಹೋದ್ರೆ ನನಗೆ ಒಳ್ಳೇದಲ್ವೇನೆ?
ಆಫೀಸು ಆಫೀಸು ಆಫೀಸು, ನನ್ಗಂತೂ ಈ ಪದನ ಕೇಳಿ ಕೇಳಿ ಸಾಕಾಗೋಗಿದೆ. ಈ ಆಫೀಸಿನ ಕೆಲ್ಸದ ಬರ್ದಲ್ಲಿ ಹೆಂಡತಿ ಯೋಗಕ್ಷೇಮ ವಿಚಾರಿಸೋದ್ ಕೂಡ ಪುರ್ಸೊತ್ತಿಲ್ದೆ ಹೋಯ್ತು ನಿಮ್ಗೆ.
ಛಾಯಾ, ಯಾಕೆ ಹಿಂದ್ಯಾಕೆ ಈ ಆವೇಶ? ನಿನ್ನ ವ್ಯಕ್ತಿತ್ವಕ್ಕೆ ಯಾರಿಂದಾದ್ರೂ ಕೊರತೆ ಆಯ್ತೇನೆ ಈ ಮನೆಯಲ್ಲಿ?
ಕೊರತೆ ಅಲ್ದೆ ಇನ್ನೇನ್ರಿ? ನಮ್ಮ ಮದ್ವೆ ಆಗಿ ಎಷ್ಟ್ ತಿಂಗಳಾಯ್ತು ಹೇಳಿ?
ಯಾಕೆ ಇಷ್ಟು ಬೇಗ ಮರ್ತ್ಬಿಟ್ಟ?
ಹ್ಮ್, ಮರ್ತೋಯ್ತು, ನೀವ್ ಹೇಳಿ.
ಆರು ತಿಂಗಳಾಯ್ತಲ್ಲೇ.
ಈ ಆರ್ ತಿಂಗಳಲ್ಲಿ ನನ್ನ ಎಷ್ಟ್ ಸಲ ಫಿಲಂ ಕರ್ಕೊಂಡು ಹೋಗಿದ್ದೀರಾ?
ಓಹೋ, ಕೇವಲ ಒಂದು ಮೂರು ಸಲ ಕರ್ಕೊಂಡು ಹೋಗಿದ್ದೀನಿ,
ಸಾಕಾ? ಸಾಕೇನ್ರಿ?
ಸಾಕು.
ಆರ್ ತಿಂಗಳಿಗೆ ಮೂರ್ ಸಲ. ನಾನು ನಮ್ಮ ಅಪ್ಪನ ಮನೇಲಿದ್ದಾಗ ವಾರಕ್ಕೆರಡು ಸಿನಿಮಾ ನೋಡ್ತಾ ಇದ್ದೆ. ನೋಡಿ, ಈ ಮನೆ ಕೆಲ್ಸದ ಬರ್ದಲ್ಲಿ ನನ್ನ ಯೋಗಕ್ಷೇಮ ಕೂಡ ನೀವು ಸರಿಯಾಗಿ ವಿಚಾರಿಸ್ಕೊತಾ ಇಲ್ಲ. ಇದರಿಂದ ನನ್ನ ಮನ್ಸಿಗೆ ಎಷ್ಟೊಂದು ಬೇಸರ ಆಗಿದೆ, ನಿಮ್ಗೆ ಸ್ವಲ್ಪನಾದ್ರೂ ಗೊತ್ತಾ?
ಯಾರಿಂದಲೇ ನಿನ್ ಬೇಸರಕ್ಕೆ ಕಾರಣ?
ಇನ್ಯಾರು, ನೀವೇ.
ವಾಟ್, ನಾನಾ? ನಾನೇನೇ ಮಾಡಿದೆ ನಿನಗೆ?
ಏನ್ ಮಾಡಿದ್ರಿ? ಯಾವಾಗ ನೋಡಿದ್ರು ಕೆಲ್ಸ ಆಫೀಸು ಕೆಲ್ಸ ಆಫೀಸು ಅಂತ ದುಡಿತಾನೆ ಇರ್ತೀರಾ. ಅದನ್ ಬಿಟ್ಟು ನನ್ ಬಗ್ಗೆ ಸ್ವಲ್ಪ ಕೂಡ ಯೋಚನೆ ಮಾಡಿದ್ದೀರಾ?
ಹಲೋ ಹಲೋ,
ಅದು ನಾನ್ ನಿಮ್ಮ ಹತ್ರ ಏನೋ ಒಂದ್ ವಿಷಯ ಹೇಳ್ಬೇಕಾಗಿತ್ತು.
ಏಯ್, ಇಷ್ಟೊತ್ತಿನಲ್ಲಿ ಮನೇಲಿ ಅಪ್ಪ ಅಮ್ಮ ಬೇರೆ ಇದ್ದಾರೆ, ಈಗ ಬೇಡ ಕಣೆ.
ನಾವ್ ಹೆಂಗ್ ಓವರ್ ಮಾಡ್ಕೋಬಾರ್ದು ಕಣ.
ರೀ, ಅದಲ್ಲ ರೀ.
ಒಬ್ಬ ಮಾಸ್ಟ್ರು ಎಷ್ಟಿರ್ತದೆ ಅಷ್ಟೇ ಇರಬೇಕು.
ಮತ್ತಿನ್ನೇನೆ
ಮತ್ತೆ
ನಿನ್ಗೆ?
ನಾವು ಮಾಸ್ಟ್ರು,
ಅದು
ಅದು
ಡೈರೆಕ್ಟ್ರು, ನಾನು ಹೆಂಗೆ ಮಾಡಬಾರ್ದು?
ಅದು ಅದು ಅನ್ನೋದೇನು ಹೇಳಿ?
ನಾಟಕದಲ್ಲಿ ಈ ಸೀನೇ ಇಲ್ಲ, ಎಷ್ಟು ಹಾಕಂದ್ರು ನಾವು
ನೀವು ಅಪ್ಪ ಆಗ್ತಾ ಇದ್ದೀರಾ.
ಏನೇ?
ಬರ್ತೀವಿ ಕೇಳಿ. ನೆಕ್ಸ್ಟ್ ಪುನಃ ಒಂದು ಸೀನ್ ಐತೆ, ಇನ್ನೊಂದು ಮೂರು ಸೀನ್ ಐತೆ.
ಕಂಗ್ರ್ಯಾಚುಲೇಷನ್ ಚಾ, ಕಂಗ್ರ್ಯಾಚುಲೇಷನ್.
ಬಂದ ತಕ್ಷಣ ಕುಡ್ಕೊಂಡು ನಿಂತ್ಕೊಂಡ್ಬಿಟ್ರೆ ಆಭಾಸ ಆಯ್ತು. ಹುಡುಗರು ಏನಂತಾರೆ ಅಲ್ಲಿ ಹಂಗ್ಲಂತ ಅವ್ರು.